ನಿಜ. ನಿಜಕ್ಕೂ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ಇಂತಹ ವೀರ ಯೋಧರಿಗೆ ನಾವು ಎಷ್ಟು ಗೌರವ ಸಲ್ಲಿಸಿದ್ರೂ ಕೂಡ ಸಾಲೋದಿಲ್ಲ. ಅಟ್ಲೀಸ್ಟ್ ಒಂದು ರಸ್ತೆಗೆ ಹೆಸರನ್ನ ಇಡೋದ್ರ ಮೂಲಕ ಅಥವಾ ಬೇರೆ ಇನ್ಯಾವುದೋ ಒಂದಕ್ಕೆ ವೀರ ಯೋಧರ ಹೆಸರನ್ನ ಇಡೋದ್ರ ಮೂಲಕ ನಾವು ಪ್ರತಿದಿನ ಅವರನ್ನ ನೆನೆಸ್ಕೋಬಹುದು. ಅಟ್ಲೀಸ್ಟ್ ಮುಂದಿನ ಒಂದು ಪೀಳಿಗೆಗೆ ಇಂತಹ ಒಂದು ಹೆಸರು ಅಂದಾಗ ಯಾರು ಏನು ಅನ್ನೋದು ಆ ಒಂದು ಮುಂದಿನ ಪೀಳಿಗೆಗೂ ಕೂಡ ಕಮ್ಯುನಿಕೇಟ್ ಆದಂಗಾಗತ್ತೆ. ನಿರಂಜನ್, ವೀರ ಯೋಧ ಕರ್ನಲ್ ನಿರಂಜನ್ ಅನ್ನುವಂತಹ ಹೆಸರನ್ನ ನಾವು ಮುಂದಿನ ಪೀಳಿಗೆಗೂ ಬಿಟ್ಟು ಹೋದಾಗತ್ತೆ. ಆದ್ರೆ ಅಂತಹ ಒಂದು ಕೆಲಸಕ್ಕೆ ನಮ್ಮ ಸರ್ಕಾರ ತಯಾರಿ ಇಲ್ಲದೆ ಇರೋದು ನಿಜಕ್ಕೂ ದುರಂತ. ಚರ್ಚೆ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಕಷ್ಟಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. 100% ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮನ್ನ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀ ಟಿಎ ನಾರಾಯಣಗೌಡರವರಿಗೆ 51ನೇ ವರ್ಷದ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ರಾಜ್ಯ ಪದಾಧಿಕಾರಿಗಳು.
99.9% ಅಂಕ ಪಡೆದ ವಿದ್ಯಾರ್ಥಿ ಈಗ ಸನ್ಯಾಸಿ. ಲೌಕಿಕ ಜೀವನ ಐಭೋಗವನ್ನೇ ತೊರೆದ ಯುವಕ. ಏಕಮಾತ್ರ ಪುತ್ರನ ನಿರ್ಧಾರಕ್ಕೆ ಪೋಷಕರು ಸಂತಸ. ಕಾಮರ್ಸ್ ಟಾಪರ್ ಜೈನ ಮುನಿಯಾಗಿದ್ದಾದ್ರೂ ಏಕೆ? ಟಾಪರ್ ಟು ಸನ್ಯಾಸಿ.
ಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. 100% ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮನ್ನ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ.
ನಿಜಕ್ಕೂ ಕ್ಷಮಿಸು ನಿರಂಜನ ಅಂತ ಹೇಳಲೇಬೇಕಾದಂತಹ ಒಂದು ಪರಿಸ್ಥಿತಿ ಈಗ ಎದುರಾಗಿದೆ. ಕರ್ನಲ್ ನಿರಂಜನ್ ಅವರು ದೇಶಕ್ಕೋಸ್ಕರ ಪ್ರಾಣವನ್ನೇ ತ್ಯಾಗ ಮಾಡಿದಂತವರು. ಆದ್ರೆ ಅವರ ತ್ಯಾಗಕ್ಕೆ ನಮ್ಮ ರಾಜ್ಯದಲ್ಲಿ ನಾವು ಏನ್ ಬೆಲೆ ಕೊಡ್ತಾ ಇದ್ದೀವಿ ಅಂತ ನೋಡಿದ್ರೆ ಏನೂ ಇಲ್ಲ. ಏನು ಕರ್ನಲ್ ನಿರಂಜನ್ ಅವರ ಅಂತಿಮ ದರ್ಶನ ಪಡೆಯುವಂತಹ ಸಂದರ್ಭದಲ್ಲಿ ಬಹಳಷ್ಟು ರಾಜಕಾರಣಿಗಳು ಬಂದ್ರು. ಸಿಎಂ ಸಿದ್ದರಾಮಯ್ಯನವರು, ಏನು ಅಲ್ಲಿನ ಸಚಿವರಾದಂತಹ ಕೃಷ್ಣ ಬೈರೇಗೌಡರವರು ಕೂಡ ಬಂದ್ರು. ಆ ಸಂದರ್ಭದಲ್ಲಿ ಒಂದು ಅಲ್ಲಿ ಹೇಳಿಕೆಯನ್ನ ಕೊಡ್ತಾರೆ, ದೊಡ್ಡಬೊಮ್ಮಸಂದ್ರ ರಸ್ತೆಗೆ ಕರ್ನಲ್ ನಿರಂಜನ್ ಅವರ ಹೆಸರನ್ನ ನಾವು ಇಡ್ತೀವಿ ಅಂತ. ಆದ್ರೆ ಕರ್ನಲ್ ನಿರಂಜನ್ ಅವರು ಹುತಾತ್ಮರಾಗಿ ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬಂತು. ಇವತ್ತಿಗೂ ಕೂಡ ಮುಖ್ಯಮಂತ್ರಿಗಳ ಆ ಮಾತು ಈಡೇರಿಲ್ಲ. ಆದ್ರೆ ಈಗ ಯಾಕೋ ಯೂ ಟರ್ನ್ ತಗೊಂಡ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಕೃಷ್ಣ ಬೈರೇಗೌಡರ ಅವರ ಬೆಂಬಲಿಗ ಒಬ್ಬ ನಾಗರಾಜ್ ಅಂತ ಅವರ ಹೆಸರು, ಅವರ ತಂದೆಯ ಹೆಸರನ್ನ ಇಡೋದಕ್ಕೆ ಈಗ ಎಲ್ಲಾ ರೀತಿಯಾದಂತಹ ತಯಾರಿ ನಡೀತಾ ಇದೆ. ನಾಗರಾಜ್ ಅವರ ತಂದೆ ಸಿದ್ದಪ್ಪನವರು 20 ವರ್ಷದ ಹಿಂದೆನೆ ಅವರು ಮೃತಪಟ್ಟಿದ್ದಾರೆ. ಆದ್ರೆ ಸ್ವಾತಂತ್ರ್ಯ ಹೋರಾಟಗಾರರು, ಹಾಗಾಗಿ ಅವರ ಹೆಸರನ್ನ ಇಡಬೇಕು ಅನ್ನುವಂತಹ ಒಂದು ಮನವಿ ಇಲ್ಲಿ ಶ್ರೀ BS Nagaraj ಅವರು ಕೃಷ್ಣ ಬೈರೇಗೌಡ ಅವರಿಗೆ ಮಾಡಿದ್ದಾರೆ. ಕೃಷ್ಣ ಬೈರೇಗೌಡರು ಕೂಡ ಪೂಜ್ಯ ಮಹಾಪೌರರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಈ ಒಂದು ಪತ್ರದ ಮೂಲಕ ಸಿದ್ದಪ್ಪ ಅವರ ಹೆಸರನ್ನ ಇಡೋದಕ್ಕೂ ಕೂಡ ಅವರು ಮನವಿಯನ್ನ ಕಳಿಸಿದ್ದಾರೆ. ಈಗ ಅವರು 2 ವರ್ಷದ ಹಿಂದೆ ಆಡದಂತಹ ಮಾತಿಗೆ ಏನು ಬೆಲೆ ಅನ್ನೋದು ಇಲ್ಲಿರುವಂತಹ ಪ್ರಶ್ನೆ. ಸಿದ್ದಪ್ಪ ಅವರ ಹೆಸರನ್ನ ಕೃಷ್ಣ ಬೈರೇಗೌಡರು ರೆಕಮೆಂಡ್ ಮಾಡೋದಕ್ಕೆ ಕಾರಣ ಏನು ಅಂತ ನೋಡೋಕ್ ಹೋದ್ರೆ ಇಲ್ಲೂ ಕೂಡ ವೋಟ್ ರಾಜಕೀಯ, ವೋಟ್ ಬ್ಯಾಂಕ್ ರಾಜಕಾರಣ ಅನ್ನೋದು ಇಲ್ಲಿ ನಡೀತಾ ಇದೆ ಅನ್ನೋದು ಕಂಡು ಬರ್ತಾ ಇದೆ. ಹಾಗಾದ್ರೆ ಸಚಿವರ ಒತ್ತಡಕ್ಕೆ ಮಹಾಪೌರರು ಪದ್ಮಾವತಿಯವರು ಕೂಡ ಮಣದ್ರ, ಮೇಯರ್ ಆದಂತವರು ಕೂಡ ಈ ಬಗ್ಗೆ ಈಗಾಗಲೇ ಸಿದ್ದಪ್ಪ ಅವರ ಹೆಸರಿಡೋದಕ್ಕೆ ಎಲ್ಲ ತಯಾರಿಯನ್ನ ನಡೆಸಿದ್ದಾರೆ. ಮೇಯರ್ ಪದ್ಮಾವತಿ ಅವರ ಮಾತನ್ನು ಕೂಡ ನೀವು ಕೇಳಿಸ್ಕೊಂಡ್ರಿ. ಯಾಕಂದ್ರೆ ಸ್ಕೈ ವಾಕ್ ಒಂದು ರೆಡಿ ಆಗ್ತಾ ಇದೆ, ಅದು ರೆಡಿ ಆದ ಮೇಲೆ ನಾವು ಕರ್ನಲ್ ನಿರಂಜನ್ ಅವರ ಹೆಸರನ್ನ ಅಲ್ಲಿ ಇಡ್ತೀವಿ, ಎಲ್ಲಾ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡಿ ನಾವು ಅಲ್ಲಿ ಅನೌನ್ಸ್ ಮಾಡ್ತೀವಿ ಅಂತ. ಅಂದ್ರೆ ಒಂದು ಕಣ್ಣೊರೆಸುವಂತಹ ತಂತ್ರ. ಈಗ ಸದ್ಯಕ್ಕೆ ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅನ್ನುವಂತಹ ಒಂದು ಮನಸ್ಥಿತಿ ನಮ್ಮ ಜನಪ್ರತಿನಿಧಿಗಳದ್ದು, ಅದು ಯಾವತ್ತಿಂದನೂ ಇದ್ದಿದ್ದೆ. ಈಗ ಸದ್ಯಕ್ಕೆ ಈ ರಸ್ತೆಗೆ ಸಿದ್ದಪ್ಪ ಅವರ ಹೆಸರಿಡ್ತೀವಿ, ಯಾಕಂದ್ರೆ ನಮ್ಗೆ ಅರ್ಜೆಂಟ್ ಆಗಿ ವೋಟ್ಗಳು ಬೇಕು, ಎಲೆಕ್ಷನ್ ಹತ್ರ ಬರ್ತಾ ಇದೆ, ಮುಂದೊಂದು ದಿನ ಅಲ್ಲಿ ಸ್ಕೈ ವಾಕ್ ಆದಾಗ ನಾವು ಕರ್ನಲ್ ನಿರಂಜನ್ ಅವರ ಹೆಸರನ್ನ ಇಡ್ತೀವಿ ಅಂತ ಈ ಪರಿಸ್ಥಿತಿಯನ್ನ ಸಾಗ ಹಾಕುವಂತಹ ಒಂದು ಪ್ರಯತ್ನಕ್ಕೆ ಮೇಯರ್ ಅವರು ಸಿದ್ಧರಾಗಿದ್ದಾರೆ. ಸೊ ಮೇಯರ್ ಅವರು ಇಲ್ಲಿ ಸಚಿವರ ಒಂದು ಒತ್ತಡಕ್ಕೆ ಮಣಿದಿದ್ದಾರೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ದೇಶಕ್ಕೋಸ್ಕರ ಪ್ರಾಣವನ್ನೇ ತ್ಯಾಗ ಮಾಡಿದಂತಹ ಒಬ್ಬ ವೀರ ಯೋಧನಿಗೆ ನಾವು ಕೊಡ್ತಾ ಇರುವಂತಹ ಗೌರವ ಏನು, ಏನ್ ಗೌರವ ಸಲ್ಲಿಕೆ ಆಗ್ತಾ ಇದೆ, ನಮ್ಮ ರಾಜಕಾರಣಿಗಳು ಏನ್ ಮಾಡ್ತಿದ್ದಾರೆ?
ಇಂಥ ಚಿಕ್ಕ ವಯಸ್ಸಿನಲ್ಲಿ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ. ಅವರ ತಂದೆ ತಾಯಿ ಇವತ್ತಿಗೂ ಮಗನನ್ನ ನೆನೆಸ್ಕೊಂಡು ಕಣ್ಣೀರ್ ಹಾಕ್ತಾರೆ. ಹೆಂಡತಿ, ಒಂದು ಪುಟ್ಟ ಮಗು ಇದೆ, ಇಡೀ ಕುಟುಂಬವನ್ನ ಅಗಲಿದ್ದಾರೆ, ಇಡೀ ದೇಶವನ್ನ ಅಗಲಿದ್ದಾರೆ, ದೇಶ ರಕ್ಷಣೆಯಲ್ಲಿ ತಮ್ಮ ಪ್ರಾಣವನ್ನ ತೆತ್ತಿದ್ದಾರೆ. ಆದ್ರೆ ಅದಕ್ಕೆ ನಮ್ಮ ರಾಜಕಾರಣಿಗಳು ಕಿಂಚಿತ್ ಬೆಲೆನಾದ್ರೂ ಕೊಡ್ತಿದಾರಾ ಅಂತ ನೋಡಿದ್ರೆ ಏನೂ ಇಲ್ಲ. ಎಷ್ಟು ಚೀಪ್ ರಾಜಕಾರಣ ನಮ್ಮ ರಾಜ್ಯದಲ್ಲಿ ನಡೆಯುತ್ತೆ ಅಂತ ಅಂದ್ರೆ ನಿಜಕ್ಕೂ ನಾವು ತಲೆ ತಗ್ಗಿಸ್ಬೇಕು. ಕರ್ನಲ್ ಅವರು ಕೂಡ ಹೇಳಿದ್ರು ಒಂದ್ ಮಾತು, ಯಾವುದೇ ಒಂದು ಕೆಲಸ ಅಂತ ಅಂದಾಗ್ಲೂ ಕೂಡ ನಾವು ಹೋರಾಟದ ಮೂಲಕವೇ ಅದನ್ನ ತಗೋಬೇಕು ಅಂತ. ನೀವ್ ಎಲ್ಲೇ ಹೋಗಿ ಅವರು ಯೋಧ ಅನ್ನೋದು ನಿಮ್ಮ ಕಿವಿಗ್ ಬಿದ್ರೆ ನೀವ್ ಎಂತ ಗೌರವ ಕೊಡ್ತೀರಿ? ಕೂತವರು ಕೂಡ ಎದ್ ನಿಂತು ಕೂತ್ಕೊಳ್ಳಿ ಸರ್ ಅಂತ ಹೇಳ್ತಾರೆ. ನಮ್ಮ ರಾಜಕಾರಣಿಗಳಿಗೆ ಆ ಗೌರವ ಅನ್ನೋದು ಇಲ್ಲವೇ ಇಲ್ಲ. ಒಬ್ಬ ಸೈನಿಕ ಅಥವಾ ಸೇನೆಯಲ್ಲಿ ಇದ್ದು ನಿವೃತ್ತರಾದಂತಹ ಯೋಧರು ಅಂತ ಅಂದಾಗ್ಲೂನು ಎಷ್ಟು ಗೌರವ ಅವರಿಗೆ ಸಲ್ಲಿಕೆ ಆಗತ್ತೆ ಕೊನೆ ತನಕನು. ಆದ್ರೆ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ನಿಜಕ್ಕೂ ಆ ಗೌರವ ಸೈನಿಕರಿಗೆ ಸಿಗ್ತಾ ಇಲ್ಲ, ನಿವೃತ್ತ ಸೈನಿಕರಿಗೂ ಸಿಗ್ತಾ ಇಲ್ಲ. ಯಾವುದೋ ಒಂದು ಚಿಕ್ಕ ಕೆಲಸ ಅಂತ ನಾವು ಮುಂದೆ ಹೋದಾಗ್ಲೂ ಯಾವ ರಾಜಕಾರಣಿಗಳು ಸಪೋರ್ಟ್ ಮಾಡೋದಿಲ್ಲ, ಕೇಸ್ ಮೇಲೆ ಕೇಸ್ ಹಾಕ್ತಾರೆ. ಅದ್ರ ಬಗ್ಗೆ ಕರ್ನಲ್ ಶ್ರೀಧರ್ ಅವರು ಕೂಡ ಹೇಳಿದ್ರು, ಕೇಸ್ ಮೇಲೆ ಕೇಸ್ ಹಾಕಿದ್ದಾರೆ, ಹೈಕೋರ್ಟ್ ಅಲ್ಲಿ ಸೋತ್ರು ಅನ್ನೋ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲೂ ಕೇಸ್ಗಳನ್ನ ಹಾಕಿದ್ದಾರೆ. ಆದ್ರೆ ಅದೆಲ್ಲವನ್ನೂ ಗೆದ್ದು ನಮ್ಮ ಕನಸನ್ನ ನಾವು ಸಾಕಾರ ಮಾಡ್ಕೊಂಡಿದೀವಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಇಷ್ಟೊಂದು ಹೋರಾಟನ. ಎಸ್, ಚರ್ಚೆ ಮುಂದುವರಿಸ್ತೀವಿ. ಸಾಮಾಜಿಕ ಹೋರಾಟಗಾರರಾದಂತಹ ರೋಲ್ಯಾಂಡ್ ಸೋನ್ಸ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಎಸ್ ಸರ್, ಇಂಥ ವಿಚಾರದಲ್ಲಿ ನಿಜಕ್ಕೂ ಹೋರಾಟ ಬೇಡ ಅಲ್ವಾ? ಅವರೇ ಮುಂದೆ ಬಂದು ಏನಾಗಬೇಕೋ ಆ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ರಾಜಕಾರಣಿಗಳು ಒಬ್ಬ ಸೈನಿಕನಿಗೆ ಏನ್ ಗೌರವ ಸಲ್ಲಬೇಕೋ ಅವರು ಇದ್ದಾಗ ಅಥವಾ ದೇಶಕ್ಕೋಸ್ಕರ ಅಗಲಿದಾಗ ಅಥವಾ ಅವರು ನಿವೃತ್ತರಾದಾಗ ಏನೇನ್ ಅವರಿಗೆ ಸೇವೆಗಳು ಸಿಗಬೇಕು, ಸೌಲಭ್ಯಗಳು ಸಿಗಬೇಕು, ಅವೆಲ್ಲವನ್ನೂ ಕೂಡ ನಮ್ಮ ರಾಜಕಾರಣಿಗಳು, ನಮ್ಮ ಸರ್ಕಾರ ಕೊಡಬೇಕು. ಅದನ್ನ ಕೇಳಿ ಪಡೆಯುವಂತದ್ದಲ್ಲ, ಅವರಾಗೆ ಕೊಡ್ಬೇಕಾಗತ್ತೆ. ಆದ್ರೆ ಯಾವಾಗ ಅವರಾಗೆ ಕೊಡೋದಕ್ಕೆ ರೆಡಿ ಆಗೋದಿಲ್ವೋ ಆಗ ಇಂತಹ ಹೋರಾಟಗಳು ಅನಿವಾರ್ಯ ಆಗತ್ತೆ. ಆದ್ರೆ ಇದು ನಿಜಕ್ಕೂ ನಮ್ಮ ರಾಜಕಾರಣಿಗಳು ತಲೆ ತಗ್ಗಿಸ್ಬೇಕಾಗತ್ತೆ ಇಂಥ ಸಂದರ್ಭದಲ್ಲಿ. ಯಾವ ತರ ಹೋರಾಟ?
ಡೆಫಿನೆಟ್ ಆಗಿ ಅವರೇನೆ ತಲೆ ತಗ್ಗಿಸ್ಬೇಕಾಗತ್ತೆ ಮೇಡಮ್ ಅದು.
ಹೌದು ಹೌದು,
ಇನ್ನೊಂದು ವಿಚಾರ, ನೀವು ಒಂದು ಸ್ವಲ್ಪ ಹೊತ್ತಿಗೆ ಮುಂಚೆ ಹೇಳಿದ್ರಿ, ನಿರಂಜನ್ ಅವರ ತಂದೆ ತಾಯಿ ಇವತ್ತು ಅಳ್ತಿದ್ದಾರೆ ಅಂತ ಹೇಳಿ. ಬಹುಶಃ ಅದು ನಾನು ಆಗ್ಲೇ ಒಂದು ಅವರು ತಾಯಿ ಮಾತಾಡಿದ್ ನೋಡಿದೆ, ಅವರು ಮುಖದಲ್ಲಿ ನೋಡಿ ಆ ಹೆಮ್ಮೆ ಇದೆ ಅವರಿಗೆ, ನನ್ನ ಮಗ ಸತ್ತಿದ್ದಾನೆ, ದೇಶಕ್ಕೋಸ್ಕರ ಸತ್ತಿದ್ದಾನೆ ಆಯ್ತಾ.
ಇಲ್ಲ ಹೌದು, ಹೆಮ್ಮೆ ಇದೆ ಅದು. ಹೌದು ಹೌದು ಹೌದು, ಹ್ಮ್ ಹ್ಮ್,
ಅವ್ರ ಕಣ್ಣಲ್ಲಿ ಒಂಚೂರು ನೀರ್ ಬರಲ್ಲ, ಅವರು ಮಗ ಸತ್ತಾಗ ಒಂಚೂರು ನೀರ್ ಬರಲ್ಲ.
ಹೌದು
ಇವತ್ತು ಅವ್ರ ತಂದೆ ತಾಯಿ ಅಳ್ತಿದ್ದಾರೆ, ಏನಕ್ಕೆ ಅಂತ ಹೇಳಿದ್ರೆ ಅವ್ರ ಮಗನ್ಗೆ ಮೋಸ ಮಾಡ್ತಿರೋದಕ್ಕೆ, ಇವತ್ತು ಅವ್ರ
ಹೌದು,
ಇವತ್ತು ಅಳ್ತಿದ್ದಾರೆ.
ಮಗನ್ಗೆ ಅವಮಾನ ಮಾಡ್ತಿದ್ದಾರೆ ಈ ಸರ್ಕಾರ.
ಎಕ್ಸಾಕ್ಟ್ಲಿ.
ನೋಡಿ, ಇವರು ಕರ್ನಾಟಕ ಗೌರ್ಮೆಂಟ್ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಇಡೀ ಇಂಡಿಯಾದಲ್ಲಿ ಗೂಗಲ್ ಮ್ಯಾಪ್ ತೆಗೆದ್ಬಿಟ್ಟು ನೋಡಿ, ಕರ್ನಾಟಕ ಒಂದು ಭ್ರಷ್ಟ ರಾಜ್ಯ ಅಂತ ತೋರಿಸ್ತಿದ್ದಾರೆ. ಸೊ ಈ ತರದ ಒಂದು ರಾಜ್ಯದಲ್ಲಿ ನಾವ್ ಇದೀವಿ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಒಂದು ಅವಮಾನ ಆಗ್ತಿದೆ ಈ ನಡುವೆ. ನಮ್ಗೆ ಇಷ್ಟೊಂದು ಹೋರಾಟಗಳು ಬೇಕಾ?
ಹ್ಮ್ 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 ಹ್ಮ್
ನೀವು ಯಾವ್ದ್ರಲ್ಲಿ ರಾಜಕೀಯ ಮಾಡ್ತೀರಾ? ಒಬ್ಬ ಸೈನಿಕನ ಸಾವಿನಲ್ಲಿ ರಾಜಕೀಯ ಮಾಡ್ತೀರಾ?
ಹ್ಮ್
ನಾಚಿಕೆ ಆಗಲ್ವಾ ನಿಮ್ಗೆಲ್ಲ?
ಒಬ್ಬ ಸೋಲ್ಜರ್ ಹೋಗ್ತಿದ್ರೆ ಅವನ್ನ ನೋಡಿದ್ರೆ ಆ ಗನ್ ಹಿಡ್ಕೊಂಡು ಒಬ್ಬ ಸಾಮಾನ್ಯವಾದ ಜವಾನ್ ಹೋಗ್ತಿದ್ರೆ ನಮ್ಗೆ ಆಹಾ ಎಂತ ಸೋಲ್ಜರ್ ಅಪ್ಪ, ಹೇಗಿದ್ದಾನೆ ಅವನು.
ನಮ್ಮ ರಾಜಕಾರಣಿಗಳ ತರ ಅವರು ಸುಖದ ಸುಪ್ಪತ್ತಿಗೆಯಲ್ಲಿ ಅಲ್ಲಿಲ್ಲ, ಐಷಾರಾಮಿ ಜೀವನ ನಡೆಸ್ತಾ ಇಲ್ಲ.
ಹೌದು. ಹೌದು.
ಚಳಿ, ಮಳೆ, ಕಲ್ಲು, ಮಣ್ಣು ಅಂದೇ ಅವರು ಕಷ್ಟಪಟ್ಟು ದೇಶ ರಕ್ಷಣೆಯಲ್ಲಿದ್ದಾರೆ. ಆದ್ರೆ ಅದರ ಒಂದು ಕಿಂಚಿತ್
ಇವತ್ತು ಒಬ್ಬ ಸೈನಿಕ ಸತ್ರ ಇಡೀ ದೇಶ ಅಳತ್ತೆ ಅವನಿಗೋಸ್ಕರ. ಅಂತ ಸೈನಿಕನಿಗೆ ನೀವು ಕೇವಲ ನೋಡಿ, ಇದೊಂದು ವಿಚಾರ ಮಾತ್ರ ಅಲ್ಲ, ಇನ್ನೂ ಹಲವಾರು ವಿಚಾರಗಳು ನಿರಂಜನ್ ಬಗ್ಗೆ ತಿಳ್ಕೊಳ್ಳುವಂತ ಹಲವಾರು ವಿಚಾರಗಳಿದೆ. ನಮ್ಮ ಶಶಾಂಕ್ ಅವರು ಹೇಳಿದ್ರು, ಅವರು FBI ಇಂದ ಟ್ರೈನ್ ಆಗಿ ಬಂದಿರುವಂತವ್ರು. FBI ಇಂದ ಟ್ರೈನ್ ಆಗಿ ಬರುವಂತ ಆಫೀಸರ್ಸು, ಸೋಲ್ಜರ್ಸ್ ತುಂಬಾ ಕಮ್ಮಿ ಇದ್ದಾರೆ. ಮತ್ತೆ NFG commando ಇಡೀ ದೇಶದಲ್ಲಿ ಎಷ್ಟು ಜನ ಇದ್ದಾರೆ ಶಶಾಂಕ್ ಅವರೇ?
300 ಚಿಲ್ಲರೆ.
300 ಚಿಲ್ಲರೆ ಆಫೀಸರ್ನಲ್ಲಿ ಇವರೊಬ್ರು. ಇಡೀ ಇಂಡಿಯಾ ಭಾರತ ದೇಶದಲ್ಲಿ 300 ಜನ ಅಫಿಷಿಯಲ್ಸ್ ಯಾರಿದ್ದಾರೆ ಅದರಲ್ಲಿ ಇವರೊಬ್ರು. ಸೊ ಇಂಥ ಒಬ್ಬ ಆಫೀಸರು ಅವನು ಸುಮ್ನೆ ಹೋಗ್ಬಿಟ್ಟು ಎಲ್ಲೋ ರೋಡ್ ನಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟು ಸತ್ತಿಲ್ಲ ರೀ, ಉಗ್ರರ ಜೊತೆಲಿ ಹೋರಾಟ ಮಾಡಿ ಸತ್ತಿರುವಂತ ವ್ಯಕ್ತಿ. ಇಂಥ ವ್ಯಕ್ತಿಗೆ ನೀವು ಅವಮಾನ ಮಾಡ್ತೀರಾ? ಮತ್ತೆ ಈಗೇನ್ ನೀವು ತೋರ್ಸಿದ್ರಿ, ಇದಕ್ಕಿನ್ನ ಮೇಲಾಗಿ ಇನ್ನೊಂದು ವಿಚಾರ ಇದೆ. ವಿಚಾರ ಏನು ಅಂತ ಹೇಳಿದ್ರೆ, ಬಹುಶಃ ಇಡೀ ಭಾರತ ಈ ನಮ್ಮ ಸರ್ಕಾರದ ರಾಜಕಾರಣಿಗಳಿಗೆ ಬೈಯತ್ತೆ. ಆ ವ್ಯಕ್ತಿ ಒಬ್ಬ ಸೋಲ್ಜರ್ ಅಂತ ನೋಡ್ತಿಲ್ಲ, ಇವರು ಮಲಯಾಳಿಯಾಗಿ ನೋಡ್ತಿದ್ದಾರೆ. ಈ ವಿಚಾರ ಬಹುಶಃ ಸುಮಾರು ಜನಕ್ಕೆ ಗೊತ್ತಿಲ್ಲ.
ನಾವಲ್ಲಿ ಅಂದಾಗ ಜಾತಿ ಲೆಕ್ಕ ಹಾಕ್ತಾರೆ,
ಜಾತಿ, ಭಾಷೆ ಎಲ್ಲ ಲೆಕ್ಕ ಎಲ್ಲ ಲೆಕ್ಕ ಮಾಡ್ತಾರೆ.
ಭಾಷೆ ಲೆಕ್ಕ ಹಾಕ್ತಾರೆ, ಇವರು ಒಬ್ಬ ಸೈನಿಕ ಅಂತ ಅಂದಾಗ ಆತ ಇಡೀ ಭಾರತದ ಸೊತ್ತು.
ಹೌದು.
ಇವರು ಅಲ್ಲಿ ಭಾಷೆ, ರಾಜ್ಯ ಅಲ್ವಾ?
ನೋಡಿ, ಒಂದ್ ಸೆಕೆಂಡ್,
ಒಂದು ಜಾತಿಗಾಗಿ ನಿರಂಜನ್ ಸತ್ತಿಲ್ಲ.
ಹೌದು ಅಲ್ಲ ಸರ್, ಮಲಯಾಳಿ ಸಮುದಾಯಕ್ಕೆ ಹೋರಾಟ ಮಾಡುವಾಗ ನಿರಂಜನ್ ಅವರು ಸತ್ರ.
ಜಾತಿ ಬರಲ್ಲ. ಸೋಲ್ಜರ್ಗೆ ಹಂಗಲ್ಲ, ಒಬ್ಬ ಸೈನಿಕ ಯಾವತ್ತೇ ಆಗ್ಲಿ ಅವನ ಮೈಂಡ್ ಅಲ್ಲಿ ಒಂದಿರುತ್ತೆ, ಮುಂದ್ಗಡೆ ಶತ್ರುನ ಹೊಡಿಬೇಕು, ಇಲ್ಲ ಅಂದ್ರೆ ಆ ಗುಂಡನ್ನ ನಾನ್ ತಿನ್ಬೇಕು ಅನ್ನೋದಿರುತ್ತೆ.
ಇವ್ರು ಯಾಕೆ ಆತರ ಅನ್ಕೋತಾರೆ?
ಸೈನ್ಯದಲ್ಲಿ ಅಗ್ರಿಮೆಂಟ್ ಇರಲ್ಲ, ನಾನು ಸತ್ತೇ ಸಾಯ್ತೀನಿ ಅಂತ ಅಗ್ರಿಮೆಂಟ್ ಹಾಕಿ ಹೋಗಲ್ಲ. ಆ ದೇಶಭಕ್ತಿ ಆ ಯೂನಿಫಾರ್ಮ್ ಅಲ್ಲಿ ಇರುತ್ತೆ, ಆ ಗ್ರೀನ್ ಯೂನಿಫಾರ್ಮ್ ಇದೆ ಅಲ್ಲ, ಅದರಲ್ಲಿ ದೇಶಭಕ್ತಿ ಇದೆ. ನಿರಂಜನ್ ಅಂತವ್ರು ನಾನ್ ದೇಶಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ನಿರಂಜನ್ಗೆ ಚಿಕ್ಕ ಮಗು ಇದೆ.
I tell you, ಮಗು ಇದೆ, ಎಲ್ಲರಿಗೂ ಗೊತ್ತು. ಇವಾಗ ನಾವು ಏನು ಮಾಡಬೇಕು ಅಂದ್ರೆ, ನಮಗೆ ಗೊತ್ತು ಈ ರಾಜಕಾರಣಿಗಳ ಬೆಲೆ ಏನು ಅಂತ, ಅವ್ರ ಮಟ್ಟ ಏನು ಅಂತ ಗೊತ್ತು, ಅವ್ರ ಇಂಟೆನ್ಷನ್ಸ್ ಮನಸ್ಸಲ್ಲಿ ಏನಿದೆ ಅಂತ ನಮಗೆ ಗೊತ್ತು. ಅವ್ರ ಜೊತೆ ಹೋರಾಡೋದು, ಅವ್ರ ಜೊತೆಗೆ ಡೈರೆಕ್ಟಾಗಿ ಎಷ್ಟು ಸರಿ, ಒಂದ್ ಸರಿ, ಎರಡು ಸರಿ, 10 ಸರಿ ರಿಕ್ವೆಸ್ಟ್ ಮಾಡ್ಕೋಬೋದು. ಇನ್ನೇನು ಮಾಡೋಕ್ಕಲ್ಲ, ಹೋರಾಡಕ್ಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾವ್ದಾರ ಒಂದು ಪಾರ್ಟಿ ನಮಗೆ ಹೆಲ್ಪ್ ಮಾಡುತ್ತೆ, ಆ ಪಾರ್ಟಿ ಹೆಲ್ಪ್ ತಗೋಬೇಕು.
ಇಲ್ಲವರೆ ಯಾರು ಇಂಡಸ್ಟ್ರಿಯಲಿಸ್ಟ್ ಹೆಲ್ಪ್ ಮಾಡ್ತಾರೆ, ಅವ್ರದ್ದು ಹೆಲ್ಪ್ ತಗೋಬೇಕು.
ಹ್ಮ್ ಹ್ಮ್
ಹೆಲ್ಪ್ ತೊಗೊಂಬಿಟ್ಟು ನಾವು ನ್ಯಾಯಾಂಗಕ್ಕೆ ಹೋಗಬೇಕು.
ಓಕೆ.
ಬೇರೆ ನೀವು 10 ವರ್ಷ ಮಾಡ್ತಾಯಿರಿ, 10 ವರ್ಷನೂ ಒಂದೆಲ್ಲ ಎಲ್ಲ 10 ಹೆಸರುಗಳು ಬರುತ್ತೆ, ಬೇಕಾದ ಹೆಸರುಗಳು ಬರುತ್ತೆ, ನಿರಂಜನ್ ಹೆಸರು ಬರಲ್ಲ.
ಹ್ಮ್ ಒಟ್ಟು ಆ ಸಂದರ್ಭನ ಸಾಗಾಕಕ್ ನೋಡ್ತಾರೆ ಅಷ್ಟೇ.
ಯಾಕೆ ಹೇಳ್ತೀನಿ ಕೇಳಿ, ಚಲ ಯಾವ ಹಣೆ ಬರಣೆ ಅಷ್ಟು ಅವ್ರದ್ದು.
ಹ್ಮ್ ಹ್ಮ್
ಅವ್ರದ್ದು ಇದೊಂದು ಕರೆದು ಬಿಡಪ್ಪ, ಇದೊಂದು ನೆಕ್ಸ್ಟ್ ಎಲೆಕ್ಷನಲ್ಲಿ ವೋಟ್ ಬಂದ್ಬಿಟ್ರೆ ಸಾಕು ನಮಗೆ, ಇನ್ನೇನೋ ಬೇಕಾಗಿಲ್ಲ ಅಂತ.
ಹ್ಮ್ ಹ್ಮ್ ಓಕೆ.
ಇವತ್ತು ಚೀಫ್ ಮಿನಿಸ್ಟರ್ ಆಗಿ ನಾನು ಚೀಫ್ ಮಿನಿಸ್ಟರ್ ಆಗೇ ಇರ್ತೀನಿ ಒಂದೊಂದು ಸರಿನೂ.
ಹ್ಮ್
ಅದೇನೇ ಅವ್ರ ಮನಸ್ಸಲ್ಲಿ. ಅವರು ಬಹಳ ಕೀಳು ಜನಗಳು, ಎಲ್ಲ ರಾಜಕಾರಣಿಗಳು ಕೀಳೇನೇ. ಎಲ್ಲದು ಬಿಟ್ಟು ಮಾನ ಮರ್ಯಾದೆ ಧರ್ಮ ಎಲ್ಲ ಬಿಟ್ಟರೆ ಅಂಥವರೇ ಸೇರ್ಕೊಳ್ಳೋ ರಾಜಕಾರಣಕ್ಕೆ ಸೇರ್ಕೊಳ್ಳೋರೆ ಅಂಥ ಜನಗಳು.
ಹ್ಮ್
ಇದರಲ್ಲಿ ಏನು ಇದಿಲ್ಲ, ನಾನೇನು ಎಕ್ಸಾಜರೇಟ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರು ಯಾವ ಥರದ್ದು ಅವ್ರಿಗೆ ಚಳಿ ಅನ್ನೋದು ಇರೋದೇ ಇಲ್ಲ ಅವ್ರಿಗೆ. ಯಾವ ಥರದ್ದು ಚಳಿ ಇಲ್ಲ ಅವ್ರಿಗೆ. ಅವ್ರ ಮರ್ಯಾದೆ ಅಂತ ಅನ್ನೋದು ಸ್ವಲ್ಪನೂ ಇರಲ್ಲ ಅವ್ರಿಗೆ. ಅವ್ರು ಇಲ್ಲೋದ್ರೆ ಅವರು ರಾಜಕಾರಣ ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಹೇಳ್ತಾರಲ್ಲ 3 M's ಇರಬೇಕು ಅವ್ರಿಗೆ ಅಂತ, ಅದು ಹೇಳಲ್ಲ ಏನು ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆ ಥರ ಮಾಡ್ತಿದ್ರೆ ಮಾತ್ರ ಅವ್ರು ರಾಜಕಾರಣಿ ಆಗೋಕ್ಕೆ ಸಾಧ್ಯ, ಕ್ವಾಲಿಫಿಕೇಶನ್ ಅವ್ರಿಗೆ.
ಸರ್, ಬಟ್ ಒಂದು
ಓಕೆ.
ಹೇಳ್ತೀನಿ ಕೇಳಿ.
ಹ್ಮ್
ವಿಚಾರ
ಆದರೆ ಅವ್ರ ಸಹಾಯ ಇಲ್ಲದೆ ನಾವು ಒಂದು 3 ಕಾಸು ತೆಗೋಕೆ ಸಾಧ್ಯ ಇಲ್ಲ. ನಾವು ಇಲ್ಲೇ ಇಲ್ಲಿ ಕೂತ್ಕೊಂಡು ಅವ್ರನ್ನ ಎಷ್ಟೇ ಅವಹೇಳನ ಮಾಡಿ ನಾವು ದೇಶಭಕ್ತಿ ಅಭಕ್ತಿ ಭಕ್ತಿ ಎಲ್ಲ ಹೇಳ್ತಾ ಹೋಗಿ ಅವ್ರಿಗೆ ಅರ್ಥ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ರಾಜಕಾರಣ
ಸರ್,
ಹಾಂ ಹಾಂ
ಎಂಟರಾದ್ರೆ ಇದನ್ನ ತೊಳೆದು ಹಾಕ್ಬಿಡ್ತಾರೆ ಮೇಡಮ್. ಇದು
ಹಾಂ
ಇದು
ತೊಳೆದು ಹಾಕ್ಬಿಟ್ಟಿದ್ದಾರೆ ಆಗ್ಲೇ.
ಅದಕ್ಕೆ ಆದಮೇಲೆ
ಯಾಕಂದ್ರೆ
ಹ್ಮ್
ಇನ್ನೊಂದು ವಿಚಾರ
ಅವ್ರಿಗೂ
ಬಿಬಿಎಂಪಿ ಕಮಿಷನರ್ ಏನಿದ್ದಾರೆ,
ಹ್ಮ್
ನಾ ಹೇಳೋದು ನೋಡಿ, ನಾನು ನಿರ್ಣಾಯವಾಗಿ ಹೇಳ್ತೀನಿ. ನಾನು ಇವಾಗ ನಾವು ಕೋರ್ಟ್ಗೆ ಹೋದ್ರೇ ಸಾಧ್ಯ ಈ ಕೆಲಸ.
ಹ್ಮ್
ಇದನ್ನು ಮೊದಲು ಒಂದು ಏನಾದರೂ ಆ ಥರದ್ದು ಗೌರ್ಮೆಂಟ್ ಆರ್ಡರ್ ಬಂದಿದೆಯಾ, ಆ ಗೌರ್ಮೆಂಟ್ ಆರ್ಡರ್ ನೋಟಿಫಿಕೇಷನ್ ಇದೆ ಅಂತ ಹೇಳ್ತೀರಾ,
ಹ್ಮ್ ಹ್ಮ್
ಇದೆ
ಆ ನೋಟಿಫಿಕೇಷನ್ನೇ ನಮಗೆ ಸಪೋರ್ಟ್.
ಓಕೆ.
ಆ ಸಪೋರ್ಟ್ ತಗೊಂಡು ನಾವು ಕೋರ್ಟ್ಗೆ ಹೋಗಲೇಬೇಕು.
ಹ್ಮ್ ಹ್ಮ್
ಹೋಗ್ಬಿಟ್ಟು ಒಂದು ಅರ್ಜೆಂಟಾಗಿ ಅದನ್ನ ನೋಡೋದಕ್ಕೆ, ಎರಡನೇದು ಆ ನೋಟಿಫಿಕೇಷನ್ಗೆ ಮರ್ಯಾದೆ ಕೊಟ್ಕೊಂಡು ಅವ್ರ ಹೆಸರಿಡಬೇಕು.
ಹ್ಮ್ ಹ್ಮ್
ಅದಕ್ಕೇನಾದರೂ ಅಡಚಣೆ ಬಂದಿದ್ದರೆ ಏನು ಅಡಚಣೆ ಬಂದಿದೆ, ಅದು ಯಾರಿಂದ ಬಂತು, ಅದು ಅದರ ಬಗ್ಗೆ ವಿಚಾರಣೆ ಆಗಬೇಕು.
ಹ್ಮ್ ಓಕೆ. ಎಸ್ ಸರ್.
ಈ ಥರ ಮಾಡಿ ನೀವು ಸ್ಟೇ ಆರ್ಡರ್ ತಗೊಳ್ಳದೆ ಹೋದರೆ ನಾಳೆ ದಿವಸ ನೋಡಿ ನೀವೇ ಹೋಗ್ತೀರ, ನಿಮ್ಮ ಇದೇ ಹೋಗುತ್ತೆ ಅಲ್ಲಿಗೆ, ಸಮಯ ಟಿವಿನೇ ಹೋಗುತ್ತೆ ಅಲ್ಲಿಗೆ, ಅವ್ರು ಹಾಕ್ಬಿಡ್ತೀರ ಆ ರಸ್ತೆಗೆ, ಯಾವನೋ ಬೋರೆಗೌಡನ ಹೆಸರು ಗೌಡನ ಹೆಸರು ಹಾಕ್ಬಿಟ್ರು ಅಂತ.
ಅಂದ್ರೆ ಈಗ okay okay sir. Okay. Yes sir, I'll come back. ಈಗ ಪ್ರತಿಪಕ್ಷ ನಾಯಕರಾದಂತಹ ಈಶ್ವರಪ್ಪ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರಮ್ಮ. ನಮಸ್ಕಾರಮ್ಮ.
Yes sir. Sir, ಇಲ್ಲಿ ನಾವು ಲೆಫ್ಟಿನೆಂಟ್ ಕರ್ನಲ್ ನಿರಂಜನ್ ಅವರು ಹುತಾತ್ಮ ಯೋಧರು. ಅವರು 2 ವರ್ಷ ಆಯ್ತು ಅವರು ನಮ್ಮನ್ನ ಆಗ್ಲಿ ಹುತಾತ್ಮರಾಗಿ.
ಹೌದಮ್ಮ,
ಆದ್ರೆ ಅವರು ಹುತಾತ್ಮರಾದಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ಈಗಿರುವಂತಹ ಸರ್ಕಾರ ಅಂತಿಮ ದರ್ಶನ ಪಡೆಯೋಕೆ ಹೋದಂತ ಸಂದರ್ಭದಲ್ಲಿ ಹೇಳಿದ್ದು ದೊಡ್ಡಬೊಮ್ಮಸಂದ್ರ ರಸ್ತೆಗೆ ನಾವು ಯೋಧನ ಹೆಸರನ್ನ ಇಡ್ತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟು ಬಂದಿರ್ತಾರೆ.
ಹೌದು, ಹಾ,
ಸೊ ಆ ಒಂದು ನಿಟ್ಟಿನಲ್ಲಿ ನೋಟಿಫಿಕೇಶನ್ ಇದೆ ಅಲ್ಲ ನಿಮ್ಮ ಹತ್ರ ಅದು?
ಹೌದು ಹೌದು ಹೌದು.
ಇದೆ.
ಇದೆ ಇದೆ ಇದೆ.
ಬಟ್ ಈಗ ಸರ್ಕಾರ ಮಾಡ್ತಿರೋದೇನು ಅಂದ್ರೆ, ಇಲ್ಲಿ ಕೃಷ್ಣ ಬೈರೇಗೌಡರ ಅವರ ಆಪ್ತರು ಅಂತ ಹೇಳ್ತಿದ್ದಾರೆ ನಾಗರಾಜ್ ಅಂತ, ಅವರ ತಂದೆಯ ಹೆಸರು ಸಿದ್ದಪ್ಪನವರ ಹೆಸರನ್ನ ಇಡೋದಕ್ಕೆ ದೊಡ್ಡಬೊಮ್ಮಸಂದ್ರ ರಸ್ತೆಗೆ ಎಲ್ಲಾ ತಯಾರಿಯನ್ನ ನಡೆಸಿದ್ದಾರೆ.
ಹಾ ಹಾ
ಸೊ ಆ ನಿಟ್ಟಿನಲ್ಲಿ ಕೃಷ್ಣ ಬೈರೇಗೌಡರು ಕೂಡ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಪತ್ರವನ್ನ ಕಳಿಸಿದ್ದಾರೆ.
ಹ್ಮ್
ಸಿದ್ದಪ್ಪನವರ ಹೆಸರಿಡಬೇಕು, ಅವರು ಸ್ವಾತಂತ್ರ್ಯ ಯೋಧರು ಅಂತ. ಅವ್ರು ಈಗಾಗಲೇ ತೀರ್ಕೊಂಡು 20 ವರ್ಷ ಆಗಿದೆ. ಅಂದ್ರೆ ನಾವು ಕೇಳ್ತಾ ಇರೋದು, 2 ವರ್ಷದ ಹಿಂದೆ ಒಬ್ಬ ಯೋಧ ಹುತಾತ್ಮನಾದಾಗ ನೀವು ಕೊಟ್ಟಂತಹ ಮಾತೇನು?
ಹ್ಮ್ ಹ್ಮ್
ಹಾಗಾದ್ರೆ ಇದ್ರಲ್ಲಿ ಯಾಕೆ ನೀವು ರಾಜಕೀಯ ಮಾಡ್ತಾ ಇದ್ದೀರಿ, ಇದು ವೋಟ್ ಬ್ಯಾಂಕ್ ರಾಜಕೀಯನಾ ಅನ್ನುವಂತಹ ಪ್ರಶ್ನೆ ನಾವು ಮಾಡ್ತಾ ಇದೀವಿ.
ಹಾ
ಇದಕ್ಕೆ ನೀವೇನ್ ಹೇಳ್ತೀರಿ? ನೀವ್ ಯಾವ ತರ ಲೆಫ್ಟಿನೆಂಟ್ ಕರ್ನಲ್ಗೆ ಗೌರವ ಸಲ್ಲಿಸ್ತಾ ಇದ್ದೀರಾ?
ಈಗ ಈಗ ನಾನು ಹೇಳೋದು ಇಷ್ಟೇನೆ, ದೇಶಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿರ್ಬೋದು, ಸೈನ್ಯದ ಹೋರಾಟ ಮಾಡಿದ್ದು, ಅವರೆಲ್ಲರ ಬಗ್ಗೆನೂ ಕೂಡ ನಮಗೆ ಶ್ರದ್ಧೆ ಗೌರವ ಎಲ್ಲದೂ ಇದೆ, ಇಲ್ಲ ಅಂತಲ್ಲಪ್ಪ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಆದ್ರೆ ಪ್ರಶ್ನೆ ಇದು, ಈ ನಿರಂಜನ್ ಅವ್ರ ಬಗ್ಗೆ ತುಂಬಾ ಸ್ಪಷ್ಟವಾಗಿ ಕಾರ್ಪೊರೇಷನ್ ರೆಸೊಲ್ಯೂಷನ್ ಮಾಡಿ ಗೌರ್ಮೆಂಟ್ಗೆಲ್ಲ ಕೆಲಸ ಆದ್ಮೇಲೆ ಈಗ ಯಾಕೆ ಸಿದ್ದಪ್ಪನವ್ರ ಹೆಸರು ತಂದ್ರೋ ಗೊತ್ತಿಲ್ಲ.
ಓಕೆ
ಸಿದ್ದಪ್ಪನವ್ರ ಬಗ್ಗೆ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ತಕ್ಷಣ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕು, ನಮ್ದೆಲ್ಲರದ್ದು ಕರ್ತವ್ಯ, ಇದ್ರಾಗೇನ್ ಅನುಮಾನ ಇಲ್ಲ.
ಓಕೆ ಓಕೆ ಹಾ
ಆದ್ರೆ ಅವ್ರಿಗೆ ಇನ್ನೊಂದ್ ಜಾಗ ಹುಡುಕ್ಲಿ.
ಹಾ
ಯಾಕೆಂದ್ರೆ ಒಂದ್ಸರಿ ಒಂದ್ ಕಡೆ ಈಗಾಗ್ಲೇನೆ ನಿರಂಜನ್ ಅವ್ರಿಗೆ ಇಡ್ಬೇಕು ಅಂತ ತೀರ್ಮಾನ ಮಾಡಿದ್ದೇವು, ಆ ಕಾಪೀಸ್ ಕೂಡ ನನ್ನ ಹತ್ರ ಇದೆ.
ಹಾ
ನಾನು ಅದನ್ನ ವಿಧಾನಸಭೆಯಲ್ಲಿ ನಾಳೆ ಪ್ರಸ್ತಾಪ ಮಾಡ್ಬೇಕು ಅಂತ ತೆಗೆದಿಟ್ಕೊಂಡಿದ್ದೀನಿ. ಸಮಯ ಬಂದಾಗ ನಾನು ಮಾತಾಡ್ತೀನಿ.
ವೆರಿ ನೈಸ್. ಓಕೆ ಹಾ
ನಿರಂಜನ್ ಬಗ್ಗೆ ಆಗ್ಲೇಬೇಕು. ಅಂದ್ರೆ ಸಿದ್ದಪ್ಪನವ್ರ ಬಗ್ಗೆ ಕೂಡ ನಮ್ಗೆ ಗೌರವ ಇದೆ, ಅದ್ರಾಗೇನ್ ಅನುಮಾನ ಇಲ್ಲ.
ಹಾ
ಈ ಸ್ವಾತಂತ್ರ್ಯ ಎಲ್ಲಾರು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಮ್ಗೆ ಗೌರವ ಇದೆ.
ಓಕೆ
ಆದ್ರೆ ಒಂದು ರೆಸೊಲ್ಯೂಷನ್ ಈಗಾಗಲೇ ಒಬ್ಬ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟಂತ ಒಬ್ಬ ಯೋಧನ ಬಗ್ಗೆ ಈಗ ನಿರಂಜನ್ ಬಗ್ಗೆ ತೀರ್ಮಾನ ಆಗಿ ಅದನ್ನ ಬದಲಾವಣೆ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ ಇದೆ.
ಹಾ ಹಾ ಹ್ಮ್
ನಾನು ಇದನ್ನು ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡ್ತೇನೆ.
ಓಕೆ
ಸಂಬಂಧಪಟ್ಟ ಕಾರ್ಪೊರೇಷನ್ ಅವರು ಏನ್ ರೆಸೊಲ್ಯೂಷನ್ ಮಾಡಿ ನಿಮ್ಗೆ ಕೊಟ್ಟಿದ್ದಾರೆ ಅದನ್ನ ತುರ್ತಾಗಿ ಜಾರಿಗೆ ತನ್ನಿ.
ಹ್ಮ್ ಹ್ಮ್
ನಿರಂಜನ್ ಅವರಿಗೆ ಏನ್ ಕಾರ್ಪೊರೇಷನ್ ತೀರ್ಮಾನ ಮಾಡಿ ರೆಸೊಲ್ಯೂಷನ್ ಕಳಿಸ್ತಾರೆ ಆ ಪ್ರಕಾರನೇ ನಿರಂಜನ್ ಅವರ ಹೆಸರನ್ನ ಆ ರಸ್ತೆಗೆ ಇಡಬೇಕು.
ಹ್ಮ್ ಹ್ಮ್
ಸಿದ್ದಪ್ಪನವರ ಹೆಸರಿಗೆ ಖಂಡಿತ ಇನ್ಯಾವ್ದಾದ್ರು ಜಾಗದಲ್ಲಿ ಹುಡುಕಿ ಅದನ್ನ ಇಡೋದು ಸೂಕ್ತ ಅಂತ ನನ್ನ ಭಾವನೆ.
ಅಲ್ಲ, ಅದು ನಿಜ. ಯಾಕಂದ್ರೆ ನಮಗ್ ಗೊತ್ತಿಲ್ಲ ಅಲ್ಲಿ ಈಗ ಸ್ಥಳೀಯರು ಹೇಳೋದು.
ಒಂದು ನಿಮಿಷ ಮಾತಾಡ್ತೀನಿ ಅವ್ರೆ.
ಹ್ಮ್
ಎಸ್, ಒಂದ್ ಸೆಕೆಂಡ್ ಸರ್, ಇಲ್ಲಿ ಕರ್ನಲ್ ಶ್ರೀಧರ್ ಅವರಿದ್ದಾರೆ.
ಹೇಳಮ್ಮ ಹೇಳಮ್ಮ.
ಕರ್ನಲ್ ಶ್ರೀಧರ್ ಅವರಿದ್ದಾರೆ.
ನಮಸ್ಕಾರ ಈಶ್ವರಪ್ಪನವರೇ, ನಾನು ನಿಮ್ಮ ಜಿಲ್ಲೆಯವನನ್ನೇ, ಕರ್ನಲ್ ಶ್ರೀಧರ್ ಅಂತ.
ನಮಸ್ಕಾರ ಸರ್, ನಮಸ್ಕಾರ, ಹೇಳಿ ಸರ್.
ನೀವು ಪ್ರಯತ್ನ ಪಟ್ಟರೆ ಈ ಕೆಲಸ ಖಂಡಿತ ಆಗಿಯೇ ಆಗುತ್ತೆ.
ಸರ್ ನಾನು ಅದಕ್ಕೋಸ್ಕರ ತೆಗೆದಿಟ್ಕೊಂಡಿದ್ದೀನಿ.
ನೋಡಿ, 8 ವರ್ಷ ಕೆಳಗೆ ನೀವುಗಳೆಲ್ಲ ಪ್ರಯತ್ನ ಪಟ್ರಿ, ಅದಕ್ಕೋಸ್ಕರನೇ ಇಲ್ಲಿ ರಾಷ್ಟ್ರೀಯ ಸೈನಿಕ ಸ್ಮಾರಕ ಆಗಿದ್ದು.
ನಾನು
ಇಲ್ಲರ ಖಂಡಿತ ಆಗ್ತಿರ್ಲಿಲ್ಲ ಅದು.
ಹಾ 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 ಅಲ್ಲ, ಈಗ ಸರ್ ನಾನು ಹೇಳೋದು ಏನು ಅಂತಂದ್ರೆ, ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ದೇಶಕ್ಕೆ ಪ್ರಾಣ ಕೊಟ್ಟಂತ ಯೋಧರು, ಅವರಿಬ್ಬರ ಬಗ್ಗೆ ಗೊಂದಲಗಳನ್ನ ಯಾವುದೇ ಕಾರಣ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ.
ಅದ್ರ ಬಗ್ಗೆ ನಾನು ಸರಿ ಸ್ವಾಮಿ, ಅವರು ಸ್ವಾತಂತ್ರ್ಯ ಹೋರಾಟ ಮಾಡಿದ್ದು 70 ವರ್ಷದ ಕೆಳಗೆ.
ಇದೇನು ಕಾರ್ಪೊರೇಷನ್, ಒಂದ್ ನಿಮಿಷ ಒಂದ್ ನಿಮಿಷ, ಹಲೋ ಸರ್, ನಾನು ಒಂದ್ ನಿಮಿಷ,
ಅವ್ರು 20 ವರ್ಷದ ಕೆಳಗೆ ಅವರು ಎಲ್ಲಿ ನಿಧನರಾಗಿದ್ದಾರೆ. 20 ವರ್ಷ ಇವ್ರೇನ್ ಮಾಡ್ತಾ ಇದ್ರು?
ಹೌದು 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 ಹೌದು
ಅಲ್ಲಲ್ಲ, ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಈಗ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಿರಂಜನ್ ಹೆಸರು ರೆಸೊಲ್ಯೂಷನ್ ಆಗೋಗಿದೆ, ನಿರಂಜನ್ ಹೆಸರು ಅವ್ರು ಕೊಟ್ಬಿಡ್ಬೇಕು, ಅದು
ಹೌದು, ಕಂಪೇರ್ ಮಾಡ್ತಾ ಇಲ್ಲ ನಾನು.
ಇಲ್ಲ ಇಲ್ಲ,
ಕೊಟ್ಬಿಡ್ಬೇಕು, ಇರ್ಲೇಬೇಕು ಬಿಡಿ.
ಹೌದು
ಮೇಡಮ್,
ಈಶ್ವರಪ್ಪನವರೇ ಕಂಪೇರ್ ಮಾಡ್ತಾ ಇಲ್ಲ. ಈಗ ಅಲ್ಲಿರುವಂತಹ ಸ್ಥಳೀಯರೇ ಹೇಳೋ ಪ್ರಕಾರ ಇಲ್ಲಿ ವೋಟ್ ಬ್ಯಾಂಕ್ ರಾಜಕೀಯ ಮಾಡ್ತಿದ್ದಾರೆ ಕೃಷ್ಣ ಬೈರೇಗೌಡರು ಅಂತ ಸ್ಥಳೀಯರ ಆರೋಪ ಮಾಡ್ತಿದ್ದಾರೆ.
ಅಲ್ಲ, ಅದಕ್ಕೇನು ನಾನು
ಮತ್ತೆ ಸಿದ್ದಪ್ಪ ಅವರು 20 ವರ್ಷದ ಹಿಂದೆ ಮೃತಪಟ್ಟಿರೋದು, ಅವ್ರು ಸ್ವಾತಂತ್ರ್ಯ ಹೋರಾಟಗಾರರು ಅಲ್ಲ ಅನ್ನುವಂತ ಮಾತನ್ನು ಸ್ಥಳೀಯರು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸರ್ಕಾರನೇ ತಗೋಬೇಕು.
ಇಲ್ಲ, ಅದು ಸಿದ್ದಪ್ಪನವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದವ್ರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡೋದಿಲ್ಲ.
ಹೌದು ಹೌದು ಹೌದು,
ರೆಸೊಲ್ಯೂಷನ್ ಆಗಿ ಈಗಾಗಲೇ ಸರ್ಕಾರದಿಂದ ಆಗಿದೆ. ನಿರಂಜನ್ ಅಂತ ಒಬ್ಬ ಯೋಧನ ಬಗ್ಗೆ ಆಗಿರ್ಬೇಕಾದ್ರೆ ಅದನ್ನ ತೆಗೆಯೋದಿದೆಯಲ್ಲ, ಇಡೀ ಆ ಸೈನಿಕ ವರ್ಗಕ್ಕೇನೆ ಒಂದ್ ರೀತಿ ಅಪಮಾನ ಮಾಡ್ದಂಗೆ ಆಗ್ಬಿಡುತ್ತೆ.
ಹಾ, ಓಕೆ,
ಯಾವ ಕಾರಣಕ್ಕೂ ಕಾರ್ಪೊರೇಷನ್ ಏನ್ ರೆಸೊಲ್ಯೂಷನ್ ಆಗಿದೆ, ರೆಸೊಲ್ಯೂಷನ್ ಆಗಿದ್ದ ಪ್ರಕಾರ ಅದನ್ನ ನಿರಂಜನ್ ಅವರ ಹೆಸರಲ್ಲಿ ಇಡ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಹತ್ರ ದಾಖಲೆ ಇದೆ ಮೇಡಮ್.
ಅದಾದ ನಂತರ ಸಿದ್ದಪ್ಪನವ್ರ ಹೆಸರು ಸ್ವಾತಂತ್ರ್ಯ ಹೋರಾಟಗಾರ ಹೌದು ಅಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗಲ್ಲ.
ಹ್ಮ್, ಹೌದು,
ಸ್ವಾತಂತ್ರ್ಯ ಹೋರಾಟಗಾರ ಆಗಿದ್ರೆ ಅವ್ರು ಇನ್ ಯಾವುದೇ ಜಾಗದಲ್ಲಿ ಇಟ್ಟರು ನನ್ನ ಅಭ್ಯಂತರ ಇಲ್ಲ.
ಹ್ಮ್,
ಇದನ್ನ ನಾನು ಮುಖ್ಯಮಂತ್ರಿಗಳ ಹತ್ರ ಖಂಡಿತ ಮಾತಾಡ್ತೀನಿ.
ಓಕೆ. ಅಲ್ಲ, ನೀವು ಒಂದು ಈಗ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂದ್ರೆ ಅಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಕರ್ನಲ್ ನಿರಂಜನ್ ಅವರು ಅವರು ಕೇರಳದವರಾದ್ರೂ ಕೂಡ ಬೆಂಗಳೂರಲ್ಲೇ ಹುಟ್ಟಿದ್ದು, ಅವರು ಇಲ್ಲೇ ಓದಿದ್ದು, ಇಲ್ಲಿಂದನೇ ಅವರು ಸೇನೆಗೆ ಸೇರ್ಪಡೆ ಆಗಿದ್ದು.
ಹೇಳಮ್ಮ.
ಆದ್ರೆ ಅವರು ಹುತಾತ್ಮರಾದಾಗ ಹರಿಯಾಣ ಸರ್ಕಾರ ಅವ್ರಿಗೆ ಯಾವ ರೀತಿ ಗೌರವ ಸಲ್ಲಿಸಬೇಕು ಆ ಎಲ್ಲಾ ಗೌರವಗಳನ್ನ ಸಲ್ಲಿಸಿದೆ. ಅಲ್ಲಿ ಅವರ ಪ್ರತಿಮೆಗಳನ್ನು ಕೂಡ ಸ್ಥಾಪನೆ ಮಾಡಿದೆ. ಆದ್ರೆ ನಮ್ಮ ಸರ್ಕಾರ ಏನ್ ಮಾಡಿದೆ ಅಂತ ನೋಡಿದ್ರೆ ಏನೂ ಇಲ್ಲ. ಯಾಕೆ ಈ ರೀತಿ ಅಂತ ನಮ್ಮ ರಾಜ್ಯ ಮತ್ತು ಸರ್ಕಾರ ನಿಜಕ್ಕೂ ತಲೆ ತಗ್ಗಿಸುವಂತಹ ವಿಚಾರ ಅಲ್ವಾ ಅಂತ.
ಅಲ್ಲಮ್ಮ, ನೀವು ಹೇಳ್ತಿರೋದಕ್ಕೆ ನಾನು ಖಂಡಿತ ತುಂಬಾ ಇದರಲ್ಲಿ ಈ ಸರ್ಕಾರವನ್ನ ಜಾಗೃತಿ ಮಾಡಿ ನಿರಂಜನ್ಗೆ ಏನ್ ಗೌರವ ಕೊಡ್ಬೇಕು ಕೊಡ್ಬೇಕು ಅಂತ ಒತ್ತಾಯ ಮಾಡಕ್ ಹೋಗ್ತೀನಿ.
ಹ್ಮ್
ಸರ್ಕಾರ ಮಾಡ್ತಾರೆ ಅಂತ ಒಂದು ನಿಧಾನ ಧೋರಣದ ಬಗ್ಗೆ ನನಗೆ ಖಂಡಿತ ನೋವಾಗ್ತಾ ಇದೆ.
ಹ್ಮ್ ಹ್ಮ್
ಮುಖ್ಯಮಂತ್ರಿಗಳ ಕಡೆ ಗಮನ ಕೊಡ್ಲಿ, ತಕ್ಷಣ ಆ ಕಡೆ ಕಾರ್ಯೋನ್ಮುಖರಾಗ್ಲಿ.
ಖಂಡಿತವಾಗ್ಲು ಖಂಡಿತವಾಗ್ಲು. ಯಾಕಂದ್ರೆ ಕರ್ನಲ್ ಶ್ರೀಧರ್ ಅವ್ರು ಹೇಳಿದ ಹಾಗೆ ಈಶ್ವರಪ್ಪನವ್ರು ಮನ್ಸ್ ಮಾಡಿದ್ರೆ ಖಂಡಿತ ಆಗತ್ತೆ ಅಂತ. ಯಾಕಂದ್ರೆ ಕರ್ನಲ್ ನಿರಂಜನ್ ಅವರ ಸ್ನೇಹಿತರು ಕೂಡ ಇಲ್ಲಿದ್ದಾರೆ, ಶಶಾಂಕ್ ಅವರು. ಅವ್ರು ಈ ವಿಚಾರನ ರಾಷ್ಟ್ರಪತಿ ತನಕ ತಗೊಂಡೋಗಿದ್ದಾರೆ.
ಆಯ್ತಮ್ಮ, ನಾನು ಖಂಡಿತ ಮಾಡ್ತೀನಿ. ನಾನೇ ಹೇಳಿದ್ನಲ್ಲ, ಮುಖ್ಯಮಂತ್ರಿ ಹತ್ರ ಮಾತಾಡ್ತೀನಿ, ಸರ್ಕಾರ ಸಂಬಂಧಪಟ್ಟರೆಲ್ಲ
ಎಸ್, ರಾಷ್ಟ್ರಪತಿ ತನಕ ತಗೊಂಡೋಗಿದ್ದಾರೆ ಅವರು.
ಪರಮೇಶ್ವರ್ ಅವರೇ, kernel Niranjan ನಮ್ಮ ಯೂನಿಟ್ನವರು.
Sir Eshwarappa sir,
ನಾನು ಕೋರ್ ಆಫ್ ಇಂಜಿನಿಯರ್ಸ್ ಅಲ್ಲೇ ಸರ್ವಿಸ್ ಮಾಡಿದೆ 23 ವರ್ಷ. ಅದರಲ್ಲಿ ಇವರು ಮಾಡಿರೋದು ಹೇಗೆ ಅಂತಂತ ಒಂದು ನಿಮಿಷ ನಾನು ಹೇಳ್ತೀನಿ ನೋಡಿ. ಪಾಕಿಸ್ತಾನದ ಇವರು ಬಂದು ಅಲ್ಲಿ ಒಳಗೆ ದಾಳಿ ಮಾಡಿದಾಗ ಆ ಪಠಾನ್ಕೋಟ್ನಲ್ಲಿ ಅವನಲ್ಲಿ ಅಲ್ಲಿ ಈ ಟೆರರಿಸ್ಟು ಅವನ್ ಸತ್ತ ಮೇಲೆ ಅವನ ಜೇಬ್ನಲ್ಲಿ ಒಂದು ಗ್ರೆನೇಡ್ ಇಟ್ಟು, ಆಮೇಲೆ ಆ ಗ್ರೆನೇಡ್ ಅನ್ನ ತೆಗೆಯೋದಕ್ಕೆ ಬಂದವರು ಮೃತರಾಗ್ಲಿ ಅಂತಂದ್ಬಿಟ್ಟು ಅದಕ್ಕೊಂದು ಬೂಬಿ ಟ್ರ್ಯಾಪ್ ಮಾಡಿ ಇಟ್ಟಿದ್ರು.
ಪಠಾನ್ಕೋಟಲ್ಲಿ ಗ್ರೆನೇಡ್ ಇರುತ್ತೆ
ಈ ಬೂಬಿ ಟ್ರ್ಯಾಪ್ ಅನ್ನ ತೆಗೆಯೋದು ಬಹಳ ಕಷ್ಟದ ಕೆಲಸ. ಅವ್ರ ಜೊತೆ ಕೆಳಗ್ನವ್ರು ಇದ್ರೂ ಕೂಡ, ಕರ್ನಲ್ ನಿರಂಜನ್ ಸೀನಿಯರ್ ಆಫೀಸರ್ ಆಗಿದ್ರು ಕೂಡ ತಾನೇ ಹೋಗಿ ಅದನ್ನ ಆ ಎಕ್ಸ್ಪ್ಲೋಸಿವ್ನ ತೆಗೆಯೋದಕ್ಕೆ ಪ್ರಯತ್ನ ಪಟ್ಟರು. ಆ ತರ ಸ್ಥಿತಿಯಲ್ಲಿ ಇದು ಆಕ್ಸಿಡೆಂಟಲ್ ಆಗಿ ಒಂದು ಬುಲೆಟ್ ಬಂದು ಸಾಯಲಿಲ್ಲ ಇವರು, ಇವರಾಗೇನೆ ಅದ್ರ ಮೇಲೆ ಅದೊಂದು.
ಸರ್. ಇವ್ರ ತ್ಯಾಗ ದೊಡ್ಡದಿದೆ ಸರ್. ಯಾಕಂದ್ರೆ
ಸರ್, ನೀವೆಲ್ಲ ತ್ಯಾಗ ಮಾಡಿದ್ದಕ್ಕೋಸ್ಕರನೇ ಇವತ್ತು ದೇಶಕ್ಕೆ ಸ್ವತಂತ್ರ ಬಂದಿದೆ. ಪಾಕಿಸ್ತಾನದ ಒಂದು ಸೊಕ್ಕು ಅಡಗಿದೆ.
Thank you sir, thank you, thank you.
ನಾನು ಅದಕ್ಕೋಸ್ಕರ ಹೇಳ್ತೀನಿ, ನಿರಂಜನ್ ಅವ್ರ ಬಗ್ಗೆ ನಾನು ಪೂರ್ಣ ಪ್ರಯತ್ನ ಮಾಡ್ತೀನಿ. ಆ ಹೆಸರು ಹೇಳಿದ್ರು ನಾನು ಬಿಡಲ್ಲ.
ಸರ್, ಇಲ್ಲ ನೀವು ಮಾತಾಡಿದ್ರೆ ಖಂಡಿತ ಆಗುತ್ತೆ ಸರ್,
ಖಂಡಿತವಾಗ್ಲೂ sir.
Okay, sure, thank you.
ದಯವಿಟ್ಟು ಮಾತಾಡಿ.
Yes, thank you sir, thank you, thank you.
ನಿಮ್ಮ ಮೇಲೆ ತುಂಬಾ ಭರವಸೆ ಇದೆ ಈಶ್ವರಪ್ಪನವರೇ.
Yes, ಈ ವಿಚಾರ ಸದನದಲ್ಲಿ ಪ್ರತಿಧ್ವನಿಸ್ಲಿ, ನಿಮ್ಮ ಬಾಯಲ್ಲಿ ಈ ವಿಚಾರ ಬರ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ.
ನಮಸ್ಕಾರ.
ಈ ಮೂಲಕನಾದ್ರೂ ಇದಕ್ಕೊಂದು ನ್ಯಾಯ ಸಿಗ್ಲಿ ಅಂತ.
ಇಲ್ಲ
ನಿಜಕ್ಕೂ ಒಬ್ಬ ಸೈನಿಕನ ಹೆಸರನ್ನ ಒಂದು ರಸ್ತೆಗೆ ಇಡುವಂತ ಸಂದರ್ಭದಲ್ಲಿ ಎಷ್ಟು ಮಟ್ಟಿಗಿನ ರಾಜಕೀಯವನ್ನ ನಮ್ಮ ರಾಜಕಾರಣಿಗಳು ಮಾಡ್ತಾರೆ ಅಂದ್ರೆ ಅದು ಯಾರು ಅದಕ್ಕೇನು ಕಮೆಂಟೇ ಕೊಡೋ ಹಾಗಿಲ್ಲ ಅಂತ ಒಂದು ನಿಜಕ್ಕೂ ಅವಮಾನ. ಅದು ನಮಗ ಅವಮಾನನೋ ನಮ್ಮ ರಾಜಕಾರಣಿಗಳ ಅವಮಾನ ಪಟ್ಕೋಬೇಕು ಗೊತ್ತಿಲ್ಲ. ಈಗ ಸರ್ ಹೇಳ್ದಂಗೆ ಅವ್ರಿಗೆ ಅದೆಲ್ಲ ಏನಿಲ್ಲ, ಅವ್ರು ಅಷ್ಟೆಲ್ಲ ಸೂಕ್ಷ್ಮ ಮನಸ್ಸಿನವರಲ್ಲ, ಅವ್ರಿಗೆ ಅದು ಅರ್ಥನೂ ಆಗಲ್ಲ ಅಂತ. ಎಸ್ ರೋಲೆಂಡ್ ಅವರೇ, ನೀವು ಹೇಳ್ತಾ ಇದ್ರಿ ಅವಾಗ ಹೋರಾಟ ಅನ್ನೋದು ಹೇಗಿರ್ಬೇಕು ಅಂತ ಅಂದಾಗ,
Sorry for interruption.
That's okay sir.
ಅದಕ್ಕೆ ಕಂಟಿನ್ಯೂ ಅಂದ್ರೆ.
ಅದು ನೋಡಿ, ಹೋರಾಟಗಳು ಜೀವಂತವಾಗಿ ಇರಬೇಕು. ನಾನು ಸರ್ ಆವಾಗಲೇ ನಾನು ಮಾತಾಡ್ಸ್ಲಿಕ್ಕೆ ಬಂದೆ, ಅವ್ರು ಹೇಳ್ತಿದ್ರು ಕೋರ್ಟಿಗೆ ಹೋಗ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ಕೋರ್ಟಿಗೆ ಹೋಗೋಣ ಸರ್, ಪ್ರಶ್ನೆ ಏನ್ ಗೊತ್ತಾ ಸರ್, ಒಬ್ಬ ಆರ್ಮಿ ಅಫಿಷಿಯಲ್ಲು ಕೋರ್ಟ್ಗೆ ಹೋಗೋ ಮಟ್ಟಿ ತನಕ ಈ
ಹ್ಮ್ ಹ್ಮ್
ಏನು ಮಾಡೋಕ್ಕಾಗಲ್ಲ.
ಒಂದು ಕೇಂದ್ರ ಸರ್ಕಾರ ಆಗಿರ್ಲಿ,
ನಮ್ಮ ಸರ್ಕಾರ ಅಷ್ಟು
What are you talking?
ಸರ್ಕಾರಗಳು
Hmm
71 operations ಆಯಿತು, ನಾ ಗೆದ್ವಿ. ಸೆಕೆಂಡ್ ವರ್ಲ್ಡ್ ವಾರ್ ಆದಮೇಲೆ ಇಂಥ ಮಹಾಯುದ್ಧ ಆಗಿದ್ದು 71ನಲ್ಲಿ ಮಾತ್ರ. ಆಮೇಲೆ ಹಿಸ್ಟ್ರಿನಲ್ಲೇ ಕೂಡ ಎಲ್ಲೂ ಕೂಡ ಒಂದು ದೇಶದ ಜೊತೆಗೆ ಯುದ್ಧ ಆಡಿ ಅವ್ರು ಸರೆಂಡರ್ 93,000 ಸೋಲ್ಜರ್ಸ್ನ ಸರೆಂಡರ್ ಮಾಡಿಸ್ಕೊಂಡು ಆ ದೇಶನ ಬೇರೆ ದೇಶನ ಇಂಡಿಪೆಂಡೆನ್ಸ್ ಕೊಟ್ಟು ಬಿಟ್ಟು ಬಂದಿದ್ದು.
71 ಹೌದು,
ಇನ್ಯಾವ ದೇಶನೂ ಇನ್ನೆಲ್ಲೂ ಮಾಡಿಲ್ಲ. ಆಮೇಲೆ ಈ ಥರ ಸರೆಂಡರು ಹಿಸ್ಟ್ರಿನಲ್ಲಿ
ಹಿಸ್ಟ್ರಿಯಲ್ಲಿ ಆಗಿಲ್ಲ
ಆಗಿಲ್ಲ.
ಫಸ್ಟ್ ಟೈಮ್ ಇನ್ ಲೈಫ್.
ಆಗಿಲ್ಲ.
ಸೊ ಹೌದು.
ಈ ಥರ ಆರ್ಮಿ ರೀ ಇದು, ಗೊತ್ತಾಯ್ತಾ?
ಎಸ್
ಸೊ ನಾನು ಆಕ್ಚುಲಿ ನಾನು ಏನ್ ಹೇಳಲಿಕ್ಕೆ ಬರ್ತಿರೋದು ಅಂತ ಹೇಳಿದ್ರೆ ಸರ್,
ಅವಾಗ ಏನ್ ಮಾಡಿದ್ವಿ, ಏನ್ ಕೊಟ್ರು ಇಂದಿರಾ ಗಾಂಧಿ ಅವರು? ಹೇಳ್ತೀನಿ ಕೇಳಿ, ನಮ್ಗೆ ಏನ್ ಬಡವಣೆ ಅವ್ರಿಗೆ ಬಡವಳೆ ಏನ್ ಕೊಟ್ರು ನಮ್ಗೆ ಅವರು?
ಹ್ಮ್
What a gift. ನಮ್ಮ ಪೆನ್ಷನ್ನ ಅರ್ಧ ಮಾಡಾಕಿದ್ರು, ಸ್ಯಾಲ್ರಿಯನ್ನ ಅರ್ಧ ಮಾಡಾಕಿದ್ರು. ನಾ ಇವಾಗ 40 ವರ್ಷ ಹೋರಾಡಿ ಈಗ ಒಂದು ವರ್ಷ ಆಯಿತು ಅದನ್ನು ರಿಕವರ್ ಮಾಡ್ಕೊತಾ ಇದೀವಿ. ಅದು ಗೌರ್ಮೆಂಟ್ ಕೊಟ್ಟಿಲ್ಲ, ಕೋರ್ಟ್ ಕೊಡ್ತು.
ಅಬ್ಬಾ. ಹ್ಮ್
ಅದ್ರ ಮೇಲೆ ಎಷ್ಟು 40 ವರ್ಷಗಳಲ್ಲಿ ಎಷ್ಟೊಂದು ಗೌರ್ಮೆಂಟ್ಗಳು ಬಂದೋಗಿದೆ. ಬಿಜೆಪಿಯವರು ಹೇಳ್ತಾರೆ ಇಷ್ಟೊಂದು ಎರಡು ಸಾರಿ ಬಂತು ಬಿಜೆಪಿದು.
ಹ್ಮ್
ಪವರ್ನಲ್ಲಿ ಕೊಡ್ಲಿಲ್ಲ. ಇವಾಗ ಕೊಟ್ಟಿನಿ ಅಂತ ಹೇಳ್ತಾರೆ, ಅದು ಅರ್ಧ ಕೊಟ್ಟಿದ್ದಾರೆ, ಪೂರ್ತಿ ಕೊಟ್ಟಿಲ್ಲ. ನಾ ಹೇಳಿದ್ನಲ್ಲ, ಪಾರ್ಟಿ ಎಷ್ಟೇ ಒಳ್ಳೇದಾಗ್ಲಿ, ಆದರೆ ಅದರಲ್ಲಿ ಅಷ್ಟೊಂದು
ಎಸ್ ಸರ್, ಹೌದು.
ಅಲ್ಲ, ನನ್ನ ಪ್ರಕಾರ ಸರ್, ಅಲ್ಲ ನಾನು ಹೇಳ್ತಿರೋದೇನು ಅಂತ ಹೇಳಿದ್ರೆ, ನಿರಂಜನ್ ವಿಷಯದಲ್ಲಿ ಇವಾಗ ನಮ್ಮ ಆಲ್ರೆಡಿ ದಾಖಲೆಗಳಿದೆ, ತಗೊಂಡು ಕೋರ್ಟ್ ಹೋಗ್ಬೋದು.
ಒಳ್ಳೆತನ ಇರಲ್ಲ.
ನಾವು ಆಲ್ರೆಡಿ ಅನೌನ್ಸ್ ಮಾಡಿ ಅವರು ಬಾಯಿ ಕೊಟ್ಟು ಮತ್ತೆ ತಗ್ಲಾಕೊಂಡಿದ್ದಾರೆ. ಬಟ್ ಎಷ್ಟು ಜನ ಸೈನಿಕರು ಹುತಾತ್ಮರಾಗ್ತಾರೆ?
ಅಲ್ಲ, ನಾವ್ ಹೇಳೋದು ನೀವು ಇಡಬೇಡಿ ಅನ್ನಕ್ ನೀವ್ಯಾರು? ನಿಮ್ಗೇನ್ ಗೊತ್ತಿದೆ ನಿರಂಜನ್ ಬಗ್ಗೆ?
ಅಲ್ಲ,
ಹ್ಮ್ ಹ್ಮ್
ನಿರಂಜನ್ ಬಗ್ಗೆ ನಿಮ್ಗೇನ್ ಗೊತ್ತಿದೆ? ಇಡಬೇಡಿ ಅನ್ಬೇಕಾರೆ ನಿಮ್ ಕ್ರೆಡಿಬಿಲಿಟಿ ಏನಿದೆ, ನಿಮ್ ಇತಿಹಾಸ ಏನು, ನಿರಂಜನ್ ಬಗ್ಗೆ ಏನು?
ಹೌದು, ಇದು
ಎಲ್ಲಾರು ಬಾಂಬ್ ನೋಡ್, ಬಾಂಬ್ ಇದೆ ಅಂದಿದ ತಕ್ಷಣ
ಅಲ್ಲ,
ನೋಡಿ, ಈಶ್ವರಪ್ಪನವ್ರು ಕ್ಲಿಯರ್ ಆಗಿ ಹೇಳಿದ್ರು,
ಓಡೋಗ್ತಾರೆ. ಬಾಂಬ್ ಇರೋ ಕಡೆ ನಿರಂಜನ್ ಹೋಗಿ ಡಿಫ್ಯೂಸ್ ಮಾಡ್ತಿದ್ದ.
ಕಂಪೇರ್ ಮಾಡಲೇಬಾರ್ದು.
ಇದು ನಿರಂಜನ್ ಕ್ರೆಡಿಬಿಲಿಟಿ.
ಸ್ವಾತಂತ್ರ್ಯ ಬಂದಿದ್ರು, ಸ್ವಾತಂತ್ರ್ಯ ಬಂದಿದ್ದ ಯಾತಕ್ಕೆ ಅಂತಂದ್ರೆ ಹೋರಾಟಗಾರರು ಇದ್ರು, ಕೋಟ್ಯಾಂತರ ಜನ ಇದ್ರು, 33 ಕೋಟಿ ಅವಾಗ ದೊಡ್ಡ ಅಖಂಡ ಭಾರತದ್ದು.
ಹ್ಮ್
ಅದರಲ್ಲಿ ಕೋಟ್ಯಾಂತರ ಜನ they took part in the freedom struggle.
ಹ್ಮ್
ಅದು ಏನು 10 ವರ್ಷ, 20 ವರ್ಷ, 50 ವರ್ಷ ಹೋರಾಡಿದ್ರು, ಅದಕ್ಕೆ ಇಂಡಿಪೆಂಡೆನ್ಸ್ ಬಂತು.
ಹ್ಮ್ ಹ್ಮ್
ಆಯ್ತಾ? ಇಂಡಿಪೆಂಡೆನ್ಸ್ ಬಂದಿದ್ದಕ್ಕೆ ನಮ್ಗೆ ಆರ್ಮಿ ಬಂದಿದ್ದಿಲ್ಲ ಇವಾಗ.
ಹ್ಮ್ ಹ್ಮ್
ಕಂಪೇರ್, ಈಶ್ವರಪ್ಪನವ್ರು ಕರೆಕ್ಟಾಗಿ ಹೇಳಿದ್ದಾರೆ, you cannot compare, sacrifice ಅನ್ನ ಕಂಪೇರ್ ಮಾಡಬಾರ್ದು.
ಹ್ಮ್ yes sir, yes sir.
ಯಾಕಂದ್ರೆ
CT Ravi ಅವರು ಕೂಡ
ಸಾರು ಹುಳಿಯನ್ನ ಕಂಪೇರ್
ಸರ್ ಒಂದ್
ದೂರವಾಣಿ
ಮಾಡ್ಬೋದು ಅಷ್ಟೇ.
ನಿಮಿಷ
ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸಿಟಿ ರವಿ ಅವರೇ ನಮಸ್ಕಾರ.
ಹೆಂಗಿರ್ತಾರೆ ಹೇಳಿ? ಹಂಗೇನೆ ಈ ಬಂದಿರೋದಿಲ್ಲಿ. ಹಲೋ,
ಸರ್ ನಮಸ್ಕಾರ.
ನಮಸ್ತೆ.
ಎಸ್ ಸರ್, ನಾವಿಲ್ಲಿ ಲೆಫ್ಟಿನೆಂಟ್ ಕರ್ನಲ್ ನಿರಂಜನ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹುತಾತ್ಮ ಯೋಧ, 2 ವರ್ಷ ಆಗ್ತಾ ಬಂತು ಅವರು ಹುತಾತ್ಮರಾಗಿ. ಆದ್ರೆ ಅವರು ಹುತಾತ್ಮರಾದ ಸಂದರ್ಭದಲ್ಲಿ ಸರ್ಕಾರ ಒಂದು ಮಾತನ್ನ ಕೊಟ್ಟಿರುತ್ತೆ, ದೊಡ್ಡ ಬೊಮ್ಮಸಂದ್ರ ರಸ್ತೆಗೆ ನಾವು ಕರ್ನಲ್ ನಿರಂಜನ್ ಅವರ ಹೆಸರನ್ನ ಇಡ್ತೀವಿ ಅಂತ. ಆದ್ರೆ ಈಗ ಇದರಲ್ಲಿ ರಾಜಕೀಯ ನಡೀತಾ ಇದೆ ಅಂತ ಅಲ್ಲಿನ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡ ಅವರ ಆಪ್ತರಾದಂತಹ ನಾಗರಾಜ್ ಅವರ ತಂದೆ ಸ್ವಾತಂತ್ರ್ಯ ಹೋರಾಟಗಾರರಂತೆ, ಅವರ ಹೆಸರನ್ನ ಇಡೋದಕ್ಕೆ ಎಲ್ಲಾ ರೀತಿ ತಯಾರಿ ನಡೀತಾ ಇದೆ. ಹಾಗಾದ್ರೆ ಸರ್ಕಾರ ಅಂದು ಕೊಟ್ಟಂತಹ ಮಾತಿಗೆ ಏನ್ ಬೆಲೆ ಉಳಿಸ್ಕೊಂಡಿದೆ? ಒಬ್ಬ ಹುತಾತ್ಮ ಯೋಧನಿಗೆ ಕೊಡ್ತಾ ಇರುವಂತಹ ಗೌರವ ಏನು ಅನ್ನೋದು ಈಗ ಹೇಳ್ತಾ ಇರುವಂತಹ ಪ್ರಶ್ನೆ. ಸರ್, ಏನ್ ಹೇಳ್ತೀರಾ?
ಹುತಾತ್ಮ ಯೋಧರ ನೆನಪನ್ನ ಚಿರಸ್ಥಾಯಿಯಾಗಿ ಇಡೋದು ಒಂದ್ ರೀತಿನಲ್ಲಿ ದೇಶಭಕ್ತಿಯ ಪ್ರೇರಣೆ ಕೊಡುವಂತ ಕೆಲಸದಲ್ಲಿ ಅದು ಒಂದು. ನಿರಂಜನ್ ಅವರ ಹೆಸರನ್ನ ಯಾವ್ದಾದ್ರು ಒಂದು ಮಹಾನಗರ ಪಾಲಿಕೆ ವ್ಯಾಪ್ತಿಯ ರಸ್ತೆಗೋ ಅಥವಾ ಇನ್ಯಾವ್ದಾದ್ರು ಒಂದು ಕಟ್ಟಡಕ್ಕೆ ಇಡೋದ್ರ ಮೂಲಕ ಅವರ ಹೆಸರನ್ನ ಆ ರೀತಿ ಬಲಿದಾನ ಮಾಡ್ತಕ್ಕಂಥ ಅವರ ಸ್ಫೂರ್ತಿ ಯುವ ಜನರಿಗೆ ಸಿಗುವಂತೆ ನೋಡ್ಕೊಳ್ಬೇಕಾಗಿರತಕ್ಕಂಥದ್ದು ಸರ್ಕಾರದ, ನಾಗರಿಕರ ನಮ್ಮೆಲ್ಲರ ಕರ್ತವ್ಯ. ಅದನ್ನು ಅವ್ರು ಮಾಡ್ಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ.
ಓಕೆ, ಅಲ್ಲ, ಈಗ ಸರ್ಕಾರದ ಗಮನ ಸೆಳೆಯೋದು ಯಾವ ತರ ಅಂತ ಹೇಳ್ತೀರಾ? ಇನ್ನೊಂದು ಕಡೆ ಈಗ ಹೆಬ್ಬಾಳ ಬಸ್ ಸ್ಟ್ಯಾಂಡ್ಗೆ, ಹೆಬ್ಬಾಳ ಬಸ್ ಸ್ಟ್ಯಾಂಡ್ಗಲ್ವಾ?
ಬಹುಶಃ ನಿಮ್ ಪ್ರಯತ್ನನೂ ಕೂಡ ಆ ಗಮನ ಸೆಳೆಯುವ ಒಂದು ಭಾಗ ಅಂತ ನಾನು ಅನ್ಕೊಂಡಿದ್ದೇನೆ.
ಹಾ, ಅಲ್ಲ, ಅದ್ರ ಜೊತೆಗೆ
ಜನಾಭಿಪ್ರಾಯವನ್ನು
ನಾನು ಮಾತಾಡ್ತೀನಿ.
ಜನಪ್ರತಿನಿಧಿಗಳ ಪ್ರಯತ್ನನೂ ಇರಬೇಕು ಅಂತ.
ಆ ಮೂಲಕ ಸಮಯ ಟಿವಿ ಜನಾಭಿಪ್ರಾಯವನ್ನು ರೂಪಿಸುವಂತ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಅನ್ನೋದು ನನ್ನ ಭಾವನೆ. ನಾವು ಕೂಡ ಈ ಬಗ್ಗೆ ವಿಧಾನಸಭೆಯಲ್ಲಿ ಸಚಿವರ ಗಮನಕ್ಕೆ ತರುವಂತ ಕೆಲಸ ನಾವು ಮಾಡ್ತೇವೆ.
ಓಕೆ, ಒಂದ್ ಮಾತು ಸಿಟಿ ರವಿ ಅವರೇ, ಒಂದು ಬಸ್ ಸ್ಟ್ಯಾಂಡ್ಗೆ ಕರ್ನಲ್ ನಿರಂಜನ್ ಅವರ ಹೆಸರನ್ನ ಇಟ್ಟಿದ್ದಾರೆ.
ಆದ್ರೆ ಪೋಸ್ಟ್ ಹಾಕಿದ್ದಾರೆ, ಆದ್ರೆ ಅಲ್ಲಿ ಕರ್ನಲ್ ನಿರಂಜನ್ ಅವರ ಫೋಟೋ ಗಾತ್ರ ನೋಡಿ, ಇನ್ನೊಂದ್ ಕಡೆ ನಮ್ಮ ಲೋಕಲ್ MLAಗಳ ಫೋಟೋ ಗಾತ್ರಗಳನ್ನ ನೋಡ್ಬೇಕು ನೀವು.
ಇಟ್ಟಿಲ್ಲ ಹೆಸರು.
ಬಿಜೆಪಿ MLAಗಳ ಫೋಟೋಗಳೇ ರಾರಾಜಿಸ್ತಾ ಇದೆ,
ಸ್ಟಿಕ್ಕರ್ ಹಾಕಿದ್ದಾರೆ.
ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಅಂದ್ರೆ ನಾವು ಯಾವ ತರ ಒಂದು ಗೌರವವನ್ನ ಸಲ್ಲಿಸ್ತಾ ಇದೀವಿ ಅಂತ. ಕರ್ನಲ್ ನಿರಂಜನ್ ಅವರ ಸ್ನೇಹಿತರು ಶಶಾಂಕ್ ಅವರು ಇಲ್ಲೇ ಇದ್ದಾರೆ ನೋಡಿ.
ಸರ್ ನಮಸ್ತೆ ಸರ್.
ಹೇಳಿ ಶಶಾಂಕ್.
ಶಶಾಂಕ್ ಮಾತಾಡ್ತೀನಿ ಸರ್. ಈಗ ನಿರಂಜನ್ ಹೆಸರಿಡ್ಲಿಕ್ಕೆ ಎಲ್ಲಾ ರೆಸಲ್ಯೂಷನ್ ಪಾಸ್ ಆಗಿದೆ ಬಿಬಿಎಂಪಿ ವತಿಯಿಂದ. ಏಕಾಏಕಿ MLA ಅವರು ಒಂದು ಪತ್ರ ಬರೀತಾರೆ, ನೋಡಿ ನನ್ನ ಬೆಂಬಲಿಗರು ಒಬ್ರಿದ್ದಾರೆ, ಅವರ ತಂದೆ ಹೆಸರು ನಾನು ಸೂಚಿಸ್ತಾ ಇದ್ದೀನಿ, ಅವ್ರ ಹೆಸರಿಡಿ ಅಂತ ಹೇಳ್ತಾರೆ ಸರ್. ಈಗ ಅಲ್ಲಿನ ನಾಗರಿಕರು, ಅಲ್ಲಿನ ಲೋಕಲ್ ಏರಿಯಾ ಜನ ಕೂಡ ಇಲ್ಲ ಎಲ್ಲೋ ತಪ್ಪು ನಡೀತಿದೆ, ಇಲ್ಲಿ ರಾಜಕಾರಣ ಎಂಟ್ರ ಆಗ್ತಿದೆ, ನಿರಂಜನ್ ತ್ಯಾಗನ ಮರಿತಿದ್ದಾರೆ ಅಂತ ಹೇಳ್ತಾರೆ ಸರ್. ಹರಿಯಾಣದಲ್ಲಿ ಒಂದು 20 ಎಕರೆಯಲ್ಲಿ ಒಂದು ಆಡಿಟೋರಿಯಂ ನಿರ್ಮಾಣ ಆಗಿದೆ ಸರ್. ಹರಿಯಾಣದಲ್ಲಿ ಹರಿಯಾಣ ಸರ್ಕಾರ ಮಾಡಿದೆ. ಆ ಆಡಿಟೋರಿಯಂಗೆ ನಿರಂಜನ್ ಆಡಿಟೋರಿಯಂ ಅಂತ ಹೆಸರಿಡ್ತಾರೆ ಸರ್. ಆ ಆಡಿಟೋರಿಯಂ ಒಳಗಡೆ ನಿರಂಜನ್ದು ಪುತ್ಥಳಿ ಇಟ್ಟಿದ್ದಾರೆ ಸರ್, ಒಂದು ವಿಗ್ರಹ ಇಟ್ಟಿದ್ದಾರೆ ಹರಿಯಾಣ ಸರ್ಕಾರ. ಕೇರಳದಲ್ಲಿ ಸುಮಾರು ಶಾಲೆಗಳಿಗೆ, ಪಾರ್ಕ್ಗೆ, ಗ್ರೌಂಡ್ಗೆ ನಿರಂಜನ್ ಹೆಸರಿಟ್ಟಿದ್ದಾರೆ ಸರ್. ನಮ್ಮ ಕನ್ನಡಿಗ, ನಮ್ಮ ಕನ್ನಡದವನು, ಬೆಂಗಳೂರು ಹುಡುಗ ಸರ್, ಒಬ್ಬ ವೀರ ಯೋಧನ ಬಗ್ಗೆ ಯಾಕೆ ಸರ್ ಸರ್ಕಾರಕ್ಕೆ ನಾವು ಬೇಲಾಡ್ಬೇಕಾ, ಅಂಗಲಾಚ್ಬೇಕಾ, ಇಲ್ಲ ಅವ್ರ ಹಿಂದೆ ಬಿದ್ದು ನೀವು ಮಾಡಿ ಮಾಡಿ ಅಂತ ನಾವೇನಾದ್ರೂ ಕೇಳಬೇಕಾ? ಎಲ್ಲಿಗೆ ಸಾಕ್ತಿದೆ ಸರ್ ಯುವ ಜನತೆಗೆ?
ಮೊದಲ ಎಲ್ಲ ರಾಜಕಾರಣದ ವಸ್ತು ಆಗ್ಬಾರ್ದು. ಇವರ ಹೋರಾಟ, ಬಲಿದಾನ ಅದು ಸ್ಫೂರ್ತಿ ಕೊಡುವಂತ ಸಂಗತಿಗಳು. ಅವರ ಬಲಿದಾನದ ಹೋರಾಟದ ಕಾರಣಕ್ಕೋಸ್ಕರನೇ ನಾವು ಸುರಕ್ಷಿತವಾಗಿದ್ದೀವಿ. ರೈತ ಮತ್ತು ಸೈನಿಕರನ್ನ ಮರೆತಂತ ಯಾವ ದೇಶನೂ ಕೂಡ ಬಹುಕಾಲ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ರೈತನನ್ನು ಮರಿಬಾರ್ದು, ಸೈನಿಕರನ್ನು ಮರಿಬಾರ್ದು. ಸೈನಿಕರು ನಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡಿದ್ರೆ ರೈತ ದೇಶದ ಜನರಿಗೆ ಅನ್ನ ಕೊಡೋ ಕೆಲಸ ಮಾಡ್ತಾನೆ. ಈ ಎರಡೂ ಜನರನ್ನ ಮರೆಯುವಂತ ಕೆಲಸ ಯಾರು
ಅಲ್ಲ. ಈಗ ಅಲ್ಲ ಸಿಟಿ ರವಿ ಅವರೇ, ಈಗ ನೀವು ಹೇಳ್ತಾ ಇರುವಂತಹ ವಿಚಾರ ಓಕೆ, ಗೊತ್ತಿರುವಂತದ್ದೇ. ರೈತ ಸೈನಿಕನ ಮರ್ತ್ರೆ ದೇಶಕ್ಕೆ ಯಾವತ್ತೂ ಏಳಿಗೆ ಇಲ್ಲ, ಎಲ್ಲ ಹೌದು. ಆದ್ರೆ ನೀವು ಇಂತಹ ಒಂದು ವಿಚಾರ ನಿಮ್ಮ ಕಣ್ಣು ಮುಂದೆ ಬಂದಾಗ ಯಾವ ತರ ಸರ್ಕಾರದ ಗಮನ ಸೆಳೀತೀರಾ ಅಂತ? ದತ್ತಮಾಲೆ ಅಂತ ವಿಚಾರ ಬಂದಾಗ ಸಾವಿರಾರು ಜನನ್ನ ಒಗ್ಗೂಡಿಸ್ಕೊಂಡು ನೀವು ಯಾತ್ರೆಗೆ ಹೊರಡ್ತೀರಿ ಅಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆಗಳಾದಾಗ
ನೀವು ಕಂಪೇರ್ ಮಾಡಬೇಡಿ. ನಮ್ಗೆ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ, ನನ್ನ ಗಮನಕ್ಕೆ ಬಂದಿದ್ದು ಈಗ.
ಅಲ್ಲ ಸರ್, ಕಂಪೇರ್.